ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? Welcome back to my YouTube channel. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗಲ್ಲಿ ಪಾಪು ಹೊಸ್ಲು ದಾಟಿದ್ದು, ಹೊಸ್ಲು ದಾಟಿದ ಮೇಲೆ ಪೂಜೆ ಮಾಡಿದ್ದು ಎಲ್ಲದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಆಲ್ಮೋಸ್ಟ್ ಒನ್ ವೀಕ್ ಆಯಿತು ಅಂದ್ಕೊಳ್ಳಿ ಅವಳು ಹೊಸ್ಲು ದಾಟಿ. ನಿಮಗೆ ಲಾಸ್ಟ್ ವ್ಲಾಗಲ್ಲೂ ಹೇಳಿದ್ದೆ, ಅವಳು ಹೊಸ್ಲು ದಾಟಿದಾಗ ನಾವೇನೋ ಕ್ಲೀನಾಗಿ ಪೂಜೆ ಮಾಡಿರಲಿಲ್ಲ, because ನಂದು ಪೀರಿಯಡ್ಸ್ ಇತ್ತು ಅಂತ. ಸೊ ಇವಾಗ ನನ್ನ ಪೀರಿಯಡ್ಸ್ ಎಲ್ಲ ಮುಗಿದ್ಮೇಲೆ ಪೂಜೆ ಮಾಡಿದ್ವಿ, ಅದು ನಾನು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತೀನಿ, ಓಕೆನಾ? ಅದ್ರ ಜೊತೆಗೆ ಮೊನ್ನೆ ಹಾಕಿದಂಥ ವ್ಲಾಗಲ್ಲಿ ತುಂಬ ಜನ ಇನ್ಮೇಲೆ ಚಿಕನ್ ರೆಸಿಪಿ, ಮಟನ್ ರೆಸಿಪಿಗಳನ್ನ ಜಾಸ್ತಿ ತೋರಿಸ್ತಾ ಇರಿ ಅಂತ ಹೇಳ್ತಾ ಇದ್ರಿ. ಸೊ ಇವತ್ತು ಕೂಡ ಬಿರಿಯಾನಿ ಎಲ್ಲ ಮಾಡ್ತಾ ಇದ್ದೀನಿ, ಅದ್ರದ್ದು ರೆಸಿಪಿನ ಶೇರ್ ಮಾಡ್ಕೋತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಷ್ಟೇ. ಆಮೇಲೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೆಲವೊಂದು ಸ್ಯಾರೀಸು, ಸ್ಯಾರಿ ಶಾಪಿಂಗ್ ಇಂದಿತ್ತು, ಎಲ್ಲದನ್ನು ನೀವು ವಿಡಿಯೋ ನೋಡ್ತಾ ಇದ್ದರೆ ಗೊತ್ತಾಗುತ್ತೆ. ಇನ್ನು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಆಯಿತಾ? ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ವ್ಲಾಗ್ನ.
ಇಲ್ಲಿ ಪಾಪು ಏನು ಮಾಡ್ತಿದ್ದಾಳೆ ಅಂದರೆ, ನಿಂತ್ಕೊಂಡು ಸೋಫಾ ಸಪೋರ್ಟ್ ಇಟ್ಕೊಂಡು, ಇಲ್ಲ ನಮ್ಮ ಸಪೋರ್ಟ್ ಇಟ್ಕೊಂಡು ಅವಳಾಗ ಅವಳೇ ನಿಂತ್ಕೋತಾಳೆ, ಯಾರ್ದು ಸಪೋರ್ಟ್ ಇಲ್ಲದೆ. ಅಂದರೆ ನಾವೇನು ನಿಲ್ಲಿಸಲ್ಲ, ಅವಳಾಗೆ ನಿಲ್ತಾಳೆ, ನೋಡಿದ್ರಲ್ಲ. ಸೊ ಇದೆಲ್ಲ ಹೇಗೆ ಕಲ್ತ್ಕೊಳ್ತಿದ್ದಾಳೋ ಅವಳು ನಿಜ ಗೊತ್ತಿಲ್ಲ, ಬೇಗ ಬೇಗ ಕಲ್ತ್ಕೋತಿದ್ದಾಳೆ. ಆಮೇಲೆ ಸೋಫಾ ಇಟ್ಕೊಂಡು ನಿಂತ್ಕೊಳ್ಳೋಕೆ, ಕೈ ಬಿಟ್ಬಿಟ್ಟು ನಿಂತ್ಕೊಳ್ಳೋದು ಟ್ರೈ ಮಾಡ್ತಿದ್ದಾಳೆ ಈಗ. ಆಮೇಲೆ ಮುಂದಕ್ಕೆ ಹೋಗಬೇಕು ಸೋಫಾ ಇಟ್ಕೊಂಡು ಅಂತ ಟ್ರೈ ಮಾಡ್ತಿದ್ದಾಳೆ. ಗೊತ್ತಿಲ್ಲ, ಮೇ ಬಿ ಬೇಗ ನಡಿಬೋದು ಅಂತ ಅಂದ್ಕೊತೀನಿ. ಏನು ಕತೆನೋ ಗೊತ್ತಿಲ್ಲ. ಈ ಫೇಸ್ ತುಂಬಾ ಕಷ್ಟ ಆಗ್ತಾಯಿದೆ ಹಿಡಿಯೋದು ಪಾಪುನ, ಪ್ರತಿ ಕ್ಷಣ ಅವಳು ಹಿಂದೆಯೇ ಇರಬೇಕು, ಆ ರೀತಿ ಆಗ್ತಿದೆ. ಸೊ ಅಷ್ಟೇ. ಬೆಳಗ್ಗೆ ಬೆಳಗ್ಗೆನೇ ನಮ್ಮಮ್ಮ ಒಂದು ಸ್ವಲ್ಪ ಅಕ್ಕಿ ಆಗಲಿ, ಆಮೇಲೆ ಪಕ್ಷಿಗಳಿಗೆ ಕಾಳುಗಳು ಅದನ್ನೆಲ್ಲ ತಂದು ಹಾಕ್ಬಿಡ್ತಾರೆ. ಬೆಳಗ್ಗೆನೇ ಒಂದು ಆರು ಗಂಟೆಗೆ ಹಾಕ್ಬಿಡ್ತಾರೆ. ನೋಡಿ ಎಷ್ಟು ಗಿಣಿಗಳು ಪಕ್ಷಿಗಳು ನಮ್ಮನೆ ಹತ್ರ ಬರುತ್ತೆ ಗೊತ್ತಾ. ಗಿಣಿಗಳಂತೂ ತುಂಬಾ ಬರುತ್ತೆ. ಗಿಣಿಗಳು ನೋಡೋಕ್ಕೆ ಒಂಥರ ಚೆನ್ನಾಗಿ ಅನಿಸುತ್ತೆ. ಒಂದು ಹತ್ತು ಇಪ್ಪತ್ತು ಬಂದು ಕುತ್ಕೊಂಡು ತಿಂತಾ ಇರ್ತವೆ, ಚೆನ್ನಾಗಿರುತ್ತೆ ನೋಡೋಕ್ಕೆ. ಈ ಕಡೆ ಅಮ್ಮ ಬೆಳಗ್ಗೆನೇ ಸಾಂಬಾರು ಮತ್ತು ತಿಂಡಿ ಎರಡೂ ಒಟ್ಟಿಗೆ ಮಾಡ್ತಾಯಿದ್ರು, ಎಲ್ಲೋ ಹೋಗಬೇಕು ಅಂತ. ಹೀರೆಕಾಯ್ದು ಬಸ್ಸಾರು ಮಾಡ್ತಾಯಿದ್ದಾರೆ ಇಲ್ಲಿ. ಹಾಗೆ ಚೆನ್ನಾಗಿರೋ ಹೀರೆಕಾಯಿ ಸಿಕ್ಕಿತ್ತು, ತುಂಬ ಎಳೆ ಹೀರೆಕಾಯಿ. ಅದರದ್ದು ಸಿಪ್ಪೆ ತೆಗ್ದಿದ್ರಲ್ಲ, ಚೆನ್ನಾಗಿತ್ತು, ಯಾಕೆ ವೇಸ್ಟ್ ಮಾಡಬೇಕು ಅಂತ ನಾವು ಅದ್ರದ್ದು ಸಿಪ್ಪೆಯಲ್ಲಿ ಕೆಲವೊಂದು ಸಲ ಪಲ್ಯ ಮಾಡ್ತೀವಿ, ತುಂಬ ಎಳೆದು ಸಿಕ್ಕಾಗ. ಅಲ್ಲ ಪಲ್ಯ ಅಲ್ಲ, ಸಾರಿ, ಚಟ್ನಿ ಮಾಡ್ತೀವಿ. ಸೊ ಅದ್ರದ್ದು ನಾನು ಹೇ ನಾವು ಹೇಗೆ ಚಟ್ನಿ ಮಾಡ್ತೀವಿ ಅನ್ನೋದು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ, ಓಕೆನಾ? ಸೊ ಸಿಪ್ಪೆ ಏನು ಬಿಡಿಸಿಟ್ಕೊಂಡಿರ್ತೀವಲ್ಲ ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಅದ್ರ ಜೊತೆ ಒಂದು ನಾಲ್ಕೈದು ಪೀಸ್ ಹೋಳುನೂ ಹಾಕ್ಕೊಳ್ಳಿ, ಚೆನ್ನಾಗಾಗುತ್ತೆ. ಸಿಪ್ಪೆನ ಚೆನ್ನಾಗಿ ಹುರ್ಕೋಬೇಕದು, ನೀರಿನ ಅಂಶ ಎಲ್ಲ ಹೋಗೋ ಥರ. ಅದಕ್ಕೆ ಇನ್ನು ಏನೇನು ಹಾಕ್ಕೊಂಡು ಹುರ್ಕೊಂಡಿದ್ದಾರೆ ಅಂತ ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕರಿಬೇವು ಹಾಕ್ಕೊಂಡು ಹುರ್ಕೊಂಡಿದ್ದಾರೆ. ಆಮೇಲೆ ಸಪ್ರೇಟಾಗಿ ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಎಲ್ಲ ಹುರ್ಕೊಳ್ಳಿ.
ಇದಕ್ಕೆ ಕೆಲವೊಬ್ಬರು ಟೊಮೆಟೊನೂ ಸೇರಿಸ್ಕೋತಾರೆ, ನಾವು ಟೊಮೆಟೊ ಸೇರಿಸ್ಕೊಳ್ಳಲ್ಲ, ಹುಣ್ಸೆಹಣ್ಣು ಹಾಕ್ಕೋತೀವಿ. ಹಾಗೆ ಸ್ವಲ್ಪ ಕೊತ್ತಂಬರಿ, ಇದಿಷ್ಟೂ ಸೇರಿಸಿ ರುಬ್ಕೋಬೇಕು. ನೋಡಿ, ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊಂಡಿದ್ದೀವಿ. ರುಬ್ಬಿ ಏನು ಇದೆಲ್ಲ ಹಾಕಬಾರ್ದು, ನೀರೆಲ್ಲ ಹಾಕಬಾರ್ದು, ಗಟ್ಟಿಗೆ ಹಾಗೆ ರುಬ್ಬಿ ಈ ಥರ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ರೆ ನೀವು ಆರಾಮಾಗಿ ಹದಿನೈದು ದಿವಸ ತನಕನೂ ಇಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು. ನೋಡಿ, ನಾವು ಈ ಥರ ಬಾಕ್ಸಲ್ಲಿ ಹಾಕಿ ಇಟ್ಕೋತೀವಿ, ಸಿಕ್ಕಾಪಟ್ಟೆ ಚೆನ್ನಾಗಾಗುತ್ತೆ. ಸೊ ಅದೇ ಥರ ಇಲ್ಲಿ ಬದನೆಕಾಯಿ ಚಟ್ನಿ ಕೂಡ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ನಿಮಗೆ ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಇದು ಸುಟ್ಟಿ ಮಾಡ್ತಾರಲ್ಲ ಆ ಥರ ಅಲ್ಲ, ಬೇರೆ ಥರ ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ನಿಮಗೆ, ಓಕೆನಾ? ಈಗ ತಿಂಡಿಯೆಲ್ಲ ಮುಗಿಸ್ಕೊಂಡು ನಾನು ಸ್ವಲ್ಪ ಗಾಂಧಿ ಬಜಾರ್ ಕಡೆ ಹೋಗಿ ಬರೋಣ ಅಂತ ನಾನು ನನ್ನ ಫ್ರೆಂಡ್ ಹೋಗ್ತಾ ಇದ್ದೀವಿ. ಫ್ರೀ ಇದ್ದೆ ಮನೇಲಿ, ಅಮ್ಮ ಡ್ಯಾಡಿ ಎಲ್ಲ ಇದ್ರಲ್ಲ, ಪಾಪನ ಬಿಟ್ಟು ಹೋಗೋಕ್ಕೂ ಸರಿ ಆಗುತ್ತೆ ಅಂತ ನನ್ನ ಫ್ರೆಂಡ್ ಮನೆಗೆ ಬಂದಿದ್ದೀನಿ ಈಗ. ದೀಪು ಆಫೀಸಿಗೆ ಹೋಗ್ತಾ ನನಗೆ ಬಿಟ್ಟು ಹೋದರು. ಅವಳ ಮನೇಲಿ ತುಂಬಾ ಈ ಥರ ಲವ್ ಬರ್ಡ್ಸ್ ಇತ್ತು, ಈಗ ಬರೀ ಮೂರಿದೆ. ಆವಾಗೆಲ್ಲ ಒಂದು ಹತ್ತು ಇಪ್ಪತ್ತಿತ್ತು. ಅವಳು ಮರಿ ಹಾಕಿದಾಗೆಲ್ಲ ಬೇರೆಯವರಿಗೆ ಕೊಡ್ತಾಯಿದ್ಲು, ಅಷ್ಟೊಂದು ಸಾಕೋಕ್ಕಾಗಲ್ಲ ಅಂತ. ಆಮೇಲೆ ಅಲ್ಲಿಂದ ನಾವು ಇವಾಗ ಗಾಂಧಿ ಬಜಾರಿಗೆ ಹೋಗ್ತಾಯಿದ್ದೀವಿ, ಬೈಕಲ್ಲೇ ಹೋಗ್ತಾಯಿದ್ದೀವಿ. ಸೊ ಅವಳಿಗೂ ಏನಾದರೂ ಒಂದು ಕೆಲಸ ಇರುತ್ತೆ, ಆವಾಗ ನನಗೆ ಕೇಳ್ತಾಳೆ, ಬರ್ತೀಯಾ ಏನು, ನೀನು ಬರ್ತೀಯಾ ಅಂತ. ಆವಾಗ ನನಗೂ ಕೆಲಸ ಇರುತ್ತೆ, ಆವಾಗ ಇಬ್ಬರು ಮಾತಾಡಿಕೊಂಡು ಹೋಗ್ತೀವಿ. ಯಾಕೆಂದರೆ ನಮ್ಮಿಬ್ಬರು ಮನೆ ಒಂದೇ ಹತ್ರ ಇರೋದು, ನಮ್ಮ ಮನೆಯಿಂದ ಸ್ವಲ್ಪ ಸಿಟಿ ಒಂಚೂರು ದೂರ ಅಂತಲೇ ಹೇಳ್ಬೋದು. ಆಮೇಲೆ ಇಲ್ಲಿಂದ ನಾವು ಲಕ್ಷ್ಮೀ ಗ್ಯಾಲಕ್ಸಿಗೆ ಬಂದ್ವಿ. ಅವಳಿಗೆ ಸುಮಾರಷ್ಟು ಏನೇನೋ ತೊಗೊಳೋದಿತ್ತು. ನಾನು ಹಾಗೆ ವರಮಹಾಲಕ್ಷ್ಮಿಗೆ ಹಬ್ಬಕ್ಕೆ ಸ್ಯಾರೀಸ್ ತೊಗೋಬೇಕಿತ್ತಲ್ಲ, ನೋಡೋಣ ಅಂತ ನಾನು ಕೂಡ ಬಂದಿದ್ದೆ. ಇಲ್ಲಿಗೆ ನಾವು ಫಸ್ಟ್ ಬಂದಿರೋದು ಲಕ್ಷ್ಮೀ ಗ್ಯಾಲಕ್ಸಿಯಲ್ಲಿ. ಇವಳು ಇವರೆಲ್ಲ ಆಲ್ಮೋಸ್ಟ್ ನನ್ನ ಫ್ರೆಂಡ್ ಮನೇಲೆಲ್ಲ ಇದೇ ಶಾಪಲ್ಲಿ ತೊಗೊಳ್ಳೋದು. ಸೊ ಇಲ್ಲಿ ಹೆಂಗೆ ಅಂತ ಅಂದರೆ ಪ್ಯೂರು ಕಾಂಜೀವರಂ ಆಗಿರ್ಬೋದು, ರೇಷ್ಮೆ ಸ್ಯಾರಿ ಅಂತೆಲ್ಲ ಅದು ಚೆನ್ನಾಗಿ ಸಿಗುತ್ತೆ. ನಾನು ಹಾಗೆ ಮೈಸೂರು ಸಿಲ್ಕ್ ಕೂಡ ನೋಡಿದೆ. ಇದ್ದಿದ್ದೇ ನಾಲ್ಕೈದು ಸೀರೆ, ಅದು ಕೂಡ ಅಷ್ಟೊಂದು ಚೆನ್ನಾಗಿರಲಿಲ್ಲ ಕಲೆಕ್ಷನ್ಸು, ಮತ್ತು ಕಾಸ್ಟ್ಲಿ ಕೂಡ ಇತ್ತು, ಮೂರ್ನಾಲ್ಕು ಸಾವಿರ ಕಾಸ್ಟ್ಲಿ ಇತ್ತು ನಾನು ಕೇಳಿದ ಪ್ರೈಸ್ಗಿಂತ. ಅದಕ್ಕೋಸ್ಕರ ನಾನು ಹೇಳಿದ್ದೆ ಅಲ್ವಾ ನಿಮಗೆ ಲಾಸ್ಟ್ ವ್ಲಾಗಲ್ಲಿ, ಶಿವಮೊಗ್ಗದಲ್ಲೆಲ್ಲ ನಮಗೆ ಅಷ್ಟು ಒಳ್ಳೆ ಕಲೆಕ್ಷನ್ ಮೈಸೂರು ಸಿಲ್ಕ್ ಸ್ಯಾರಿ ಖಂಡಿತವಾಗ್ಲೂ ಸಿಗಲ್ಲ, ಅಷ್ಟು ಕ್ರೇಜ್ ಇನ್ನು ಶಿವಮೊಗ್ಗಕ್ಕೆ ಬಂದಿಲ್ಲ. ತೋರಿಸ್ತೀನಿ ನಾನು ಯಾವುದು ಏನು ತೊಗೊಂಡೆ ಅಂತ. ಹಾಗೆ ಅಲ್ಲಿ ರವಿ ಸಿಲ್ಕ್ಸ್ಗೆ ಬಂದ್ವಿ. ಕ್ಲಿಯರೆನ್ಸ್ ಸೇಲ್ ಅಂತ ಏನೋ ಫಿಫ್ಟಿ ಪರ್ಸೆಂಟ್ ಆಫ್ ಅಂತ ಹಾಕಿದರು. ಚೆನ್ನಾಗಿದೆ. ಅಂದರೆ ಇವಾಗ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಸ್ಯಾರಿ ಇರೋದೆಲ್ಲ ನಿಮಗೆ ಟೂ ಫಿಫ್ಟಿ ರುಪೀಸ್ಗೆ ಆ ರೀತಿ ಸಿಗ್ತಾ ಇದೆ. ಒಂದ್ಸಲಿ ಚೆಕ್ಔಟ್ ಮಾಡಿ ನೋಡಿ, ಈ ಥರ ಸ್ಯಾರೀಸ್ ಎಲ್ಲ ಅರೌಂಡ್ ನಿಮಗೆ ಟೂ ಫಿಫ್ಟಿ ಟೂ ಹಂಡ್ರೆಡ್ ರುಪೀಸ್ಗೆಲ್ಲ ಸಿಗ್ತಾ ಇದೆ.
Okay guys, welcome back. ಇವಾಗ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ ಯಾವ ಸ್ಯಾರಿ ಸೆಲೆಕ್ಟ್ ಮಾಡಿದೆ ಫೈನಲ್ ಆಗಿ ಏನು ಅಂತ. ಅದೆಲ್ಲ ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕಾಗಲ್ಲ, ಅದಕ್ಕೆ ವೀಡಿಯೋ ಮಾಡ್ಕೊಳ್ಳಿಲ್ಲ. ಎಸ್, ಇವಾಗ ದೀಪು ಇದ್ದರೆ ನಾನು ವೀಡಿಯೋ ಮಾಡ್ಕೊಂಡು ಸ್ವಲ್ಪ ವೀಡಿಯೋ ಮಾಡಿಕೊಡ್ತಾರೆ. ಸೊ ನನ್ನ ಫ್ರೆಂಡ್ಸ್ ಅವರೆಲ್ಲ ಆದರೆ ಒಂದು ತರ್ಟಿ ಸೆಕೆಂಡ್ಸ್ ಮಾಡ್ತಾರೆ, ಬಿಡ್ತಾರೆ. ಅವರಿಗೆಲ್ಲ ಒಂಥರ ಆಗ್ತಾ ಇರುತ್ತೆ, ಏನಕ್ಕೆ ವೀಡಿಯೋ ಮಾಡ್ತಿದ್ದಾರೆ ಅಂತೆಲ್ಲ ನೋಡ್ತಾ ಇರ್ತಾರಲ್ವ, ಅವ್ರಿಗೊಂಥರ ಆಗುತ್ತೆ. ಅದಕ್ಕೆ ನಾನು ಅಷ್ಟೊಂದು ವೀಡಿಯೋ ಮಾಡಿಸ್ಕೊಳಕ್ಕೆ ಹೋಗಲ್ಲ ಜಾಸ್ತಿ. ನಾನಾದರೆ ನಾನು ಬೇರೆಯವ್ರದ್ದು ವೀಡಿಯೋ ಮಾಡ್ಕೋತೀನಿ. ಎಸ್, ಫಸ್ಟು ನೀವು ಆವಾಗಲೇ ಏನು ವಿಡಿಯೋದಲ್ಲಿ ನೋಡಿದ್ರಲ್ಲ, ಅದೇ ಸ್ಯಾರಿನೇ ತೊಗೊಂಡೆ ನಾನು. ಸೊ ಆಯಿತಾ, ಇದು ಮೈಸೂರು ಸಿಲ್ಕ್ ಸ್ಯಾರಿ ಏನಲ್ಲ, ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ, ಓಕೆನಾ? ಆ ಥರ ಇರೋದು, ಸೆಮಿ ಕ್ರೇಪ್ ಅಂತಾರಲ್ಲ ಅದಿದು. ಸೊ ಇದಕ್ಕೆ ಅರೌಂಡ್ ತೌಸಂಡ್ ಟೂ ಹಂಡ್ರೆಡ್ ಏನೋ ಇತ್ತು. ನನಗೆ ಫೈವ್ ಪರ್ಸೆಂಟ್ ಏನೋ ಡಿಸ್ಕೌಂಟ್ ಕೊಟ್ಟರು. ನಾನು ಪೇ ಮಾಡಿದ್ದು ತೌಸಂಡ್ ರುಪೀಸ್ ಏನೋ ಪೇ ಮಾಡಿದೆ. ನೋಡಿ, ಚೆನ್ನಾಗಿದೆ ಕಲರು ಮತ್ತು ಕಾಂಬಿನೇಷನ್ನು. ಫಸ್ಟು ನಾನು ಈ ಥರ ತೊಗೋಬೇಕಂತ ಐಡಿಯಾನೇ ಇರಲಿಲ್ಲ ನನಗೆ. ನನ್ನ ಫ್ರೆಂಡ್ ಕರ್ಕೊಂಡು ಹೋದ್ಲು. ಸೊ ಕರ್ಕೊಂಡು ಹೋದಾಗ ಅಲ್ಲಿ ಒಂದು ಡಿಸ್ಪ್ಲೇ ಹಾಕಿದ್ರು. ಹಾಗೆ ನೋಡೋಣ ಕಲರ್ಸ್ ತೋರಿಸಿ ಅಂತ ಕೇಳಿದೆ. ಯಾವುದು ಚೆನ್ನಾಗಿರಲಿಲ್ಲ. ಈ ಕಲರ್ ನೋಡಿದ ತಕ್ಷಣ ತೊಗೋಬೇಕು ಅನಿಸೇ ಬಿಡ್ತು. ನನ್ನ ಹತ್ರ ಒಂದು, ನನ್ನ ಹತ್ರ ಆಗಲಿ ನಮ್ಮ ಅಮ್ಮನ ಹತ್ರ ಆಗಲಿ ಒಂದು ರೆಡ್ ಕಲರ್ ಸ್ಯಾರಿ ಅಂತ ಇಲ್ಲ. ಸೊ ಇದೇ ಥರ ಸೇಮ್ ಟು ಸೇಮಲ್ಲಿ ಮೈಸೂರು ಸಿಲ್ಕಲ್ಲಿ ನಾನು ಪಿ ಎಸ್ ಆರಲ್ಲಿ ಸಿಗ್ಬೋದು, ಇನ್ನು ಇನ್ನು ಮಿಕ್ಕಿದೆಲ್ಲೂ ಸಿಗಲ್ಲ ಇಲ್ಲಿ. ಸೊ ಇದೇ ಥರದ್ದು ನಿಮಗೆ ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿ ಅಂದರೆ ಒಂದು six to seven thousand rupees ಆಗುತ್ತೆ. ಸೊ ಇದು ಅರೌಂಡ್ ಇದು ಸೆಮಿ ಅಂತಾರಲ್ಲ ಅದು ಇದು. ನೋಡಿ ಹೆಂಗೆಂಗೋ ಮಡ್ಚ್ಬಿಟ್ಟೆ ಇದಾಯಿತು. ಸೊ ಚೆನ್ನಾಗಿದೆ. ಇಲ್ಲಿ ಒಳಗೆಲ್ಲ ಇದೇ ಥರ ಬ್ಲೌಸು ಮತ್ತು ಸೆರಗು ಚೆನ್ನಾಗಿದೆ. ಸೊ ಆಯ್ಸ್ ಗೈಸ್, ನೋಡಿದ್ರಲ್ಲ ಹೇಗಿದೆ ಅಂತ. ಸೊ ಇದು ದೇವರಿಗೆ ಅಂತ ತೊಗೊಂಡಿದ್ದೀನಿ. ಗೊತ್ತಿಲ್ಲ ಅದಕ್ಕೆ. ಎಸ್ ಗೈಸ್, ನೋಡಿದ್ರಲ್ಲ, ಅದು ದೇವ್ರಿಗೆ ಉಡ್ಸೋಕ್ಕೆ ಅಂತ ಫಸ್ಟು ತೊಗೊಂಡು ಬಂದೆ. ನನಗೇನು ಹೊಸ ಸ್ಯಾರಿ ಬೇಡ, ಮೊನ್ನೆ ಎಲ್ಲ ನೀವು ನೋಡಿದ್ರಲ್ಲ ಚಿಕ್ಕಪೇಟೆಯಿಂದ ತರಿಸಿದಿತ್ತಲ್ಲ, ಅದರಲ್ಲೇ ಯಾವುದಾದ್ರೂ ಒಂದು ಉಟ್ಕೊಳ್ಳೋಣ ಅಂತ ಸುಮ್ಮನೆ ಅದೇ. ಬಟ್ ಇದು ಸಿಕ್ಕಾಪಟ್ಟೆ ಇಷ್ಟ ಆಗ್ತಾಯಿದೆ ನನಗೆ. ನಾನು ಹೇಳ್ದಂಗೆ ನಮ್ಮ ಅಕ್ಕನ ಮಗುದು ನಾಮಕರಣ ಇದೆ. ಸೊ ಏನು ಪ್ರಾಬ್ಲಮ್ ಆಗಿದೆ ಅಂದರೆ, ಇದನ್ನು ದೇವ್ರಿಗೆ ಉಡ್ಸಿ ನೆಕ್ಸ್ಟ್ ನಾವೇ ಉಡ್ಕೋಬೇಕಲ್ಲ. ಇದನ್ನು ಉಡ್ಸಿ ನನ್ನ ಫಂಕ್ಷನಿಗೆ ಹಾಕೊಳ್ಳೋಣ ಅಂದರೆ, ಬಟ್ ಫಸ್ಟು ಫಂಕ್ಷನ್ ಇದೆ, ಆಮೇಲೆ ದೇವ್ರ ಪೂಜೆ ಇದೆ. ಸೊ ಆಗಲ್ಲ ಅಂದ್ಕೊಂಡು ಮತ್ತೆ ಸುಮ್ಮನೆ ಹೋಗಿದ್ದೆ ಶಾಪ್ಗೆ. ರವಿ ಸಿಲ್ಕ್ಸಲ್ಲಿ ನಾನು ಆವಾಗಲೇ ತೋರಿಸಿದ್ನಲ್ಲ, ಆಷಾಢ ಸೇಲ್ ಅಂತ ನಡೀತಿದೆ. ತೌಸಂಡ್ ರುಪೀಸ್ ಇರೋ ಸ್ಯಾರಿ ಫೈವ್ ಹಂಡ್ರೆಡ್ ರುಪೀಸ್ಗೆ ಆ ಥರ ಸ್ಯಾರಿ ಹಾಕಿದ್ದಾರೆ. ಅಲ್ಲಿ ಈ ಥರ ಕಲೆಕ್ಷನ್ಸ್ ಇದ್ದರೆ ನೋಡೋಣ ಅಂತಲೇ ಹೋದೆ, ಚೆನ್ನಾಗಿ ಸಿಗ್ಬೋದು ಅಂತ. ಬಟ್ ಅಲ್ಲಿ ಒಂದು ಇರಲಿಲ್ಲ. ಸೊ ಅದಕ್ಕೆ ನಾನೇನು ಮಾಡಿದೆ, ಅಲ್ಲಿ ಬರಬೇಕಾದ್ರೆ ಸೇಲಿಗೆ ಸುಮ್ಮನೆ ಎಲ್ಲ ಥರದ್ದು ಕ್ಲಿಯರೆನ್ಸ್ ಸೇಲ್ ಸೇಲ್ ಅಂತ ಹಾಕಿದ್ದಾರೆ. ಅದರಲ್ಲಿ ಇದೊಂದು ಸ್ಯಾರಿ ನೋಡಿದೆ, ಓಕೆನಾ. ನಂಗೇನೋ ಇವಾಗ ನನ್ನ ಹತ್ರ ಬರೀ ಇಂಥದ್ದೇ ಇರೋದು ಬಾರ್ಡರ್ ಸ್ಯಾರಿ. ಬಟ್ ಈಗ ಯಾಕೋ ಬಾರ್ಡರ್ ಸ್ಯಾರಿ ಇಡ ಉಡಿ ಉಡೋಕೆ ಇಷ್ಟ ಅಷ್ಟು ಇಷ್ಟ ಆಗ್ತಾಯಿಲ್ಲ. ಸೊ ನಾನು ಅದಕ್ಕೆ ಇದನ್ನು ನೋಡಿದೆ. ಪ್ರೈಸ್ ಎಷ್ಟಿತ್ತು ಗೊತ್ತಾ? ಇದು ತೆಗೆದುಬಿಟ್ಟಿದ್ದಾರೆ ಅನಿಸುತ್ತೆ ಅವರು. ಅರೌಂಡ್ ಇದಕ್ಕೆ ತೌಸಂಡ್ ಟೂ ಹಂಡ್ರೆಡ್ ಏನೋ ಇತ್ತು. ಇದಕ್ಕೆ ಫಿಫ್ಟಿ ಪರ್ಸೆಂಟ್ ಆಫ್ ಅಂತ ಹಾಕಿದ್ರು. ನೋಡಿ, ಚೆನ್ನಾಗಿದೆ ಡಿಸೈನು. ಫಿಫ್ಟಿ ಪರ್ಸೆಂಟ್ ಆಫ್ ಅಂತ ಹಾಕಿದ್ರು. ಅರೌಂಡ್ ನನಗೆ ಫೈವ್ ಸಿಕ್ಸ್ಟಿ ರುಪೀಸಿಗೆ ಸಿಕ್ತಿದ್ದು. ನನಗೆ ಎಮ್ ಆರ್ ಪಿ ಗೊತ್ತಿಲ್ಲ. ಚೆನ್ನಾಗಿತ್ತು. ದೇವರಿಗೆ ಇದು ಉಡ್ಸಿದ್ರೆ ಚೆನ್ನಾಗಿ ಕಾಣಿಸುತ್ತಲ್ವ. ಪ್ರತಿ ಸಲ ನಾನು ನಿಮಗೆ ನೆಕ್ಸ್ಟ್ ಫೋಟೋ ಅಟ್ಯಾಚ್ ಮಾಡ್ತೀನಿ, ನಾನು ಪ್ರತಿ ವರ್ಷ ಯಾವ ಥರ ಸ್ಯಾರೀಸ್ ಉಡ್ಸಿದ್ದೆ ದೇವರಿಗೆ ಅಂತ. ಆಲ್ಮೋಸ್ಟ್ ನಾನು ಅದೇ ಥರದೇ ಉಡ್ಸಿರೋದು. ಬಟ್ ಈ ಸತಿ ಸ್ವಲ್ಪ ಚೇಂಜ್ ಇರಲಿ ಅಂತ ಇದು ತೊಗೊಂಡೆ. ಆ್ಯಂಡ್ ಇದಕ್ಕೆ ನೆಕ್ಸ್ಟು ನಾನು ಏನು ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ಇದರಲ್ಲಿ ಲಂಗ ದಾವಣಿ ಹೊಲ್ಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ಲಂಗ ದಾವಣಿ ಕ್ಲೀನಾಗಿ ಜಾಸ್ತಿ ಸಣ್ಣ ಸಣ್ಣ ಪ್ಲೇಟ್ಸ್ ಇಟ್ಬಿಟ್ಟು, ನಾನು ಜಾಸ್ತಿ ಹಾಗೆ ಮಾಡೋದು, ಡ್ರೆಸ್ಗಳನ್ನೇ ಜಾಸ್ತಿ ಹೊಲ್ಸೋದು. ಪ್ಲೇಟ್ ಇಟ್ಸ್ಬಿಟ್ಟು ಒಳಗಡೆ can can ಹಾಕಿಸಿ ಲಾರ್ಜಾಗೆ ಚೆನ್ನಾಗಿ ಕಾಣೋ ಥರ ನನಗೆ ಪಾಪುಗೆ ಸೇಮ್ ಟು ಸೇಮ್ ಇದರಲ್ಲಿ ಹೊಲ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಕ್ಕೇನು ಕಾಂಬಿನೇಷನ್ ರೆಡ್ ಕಲರ್ ಇದೆ ಅಲ್ಲ, ಆ ರೆಡ್ ಕಲರ್ದು ಇವಾಗೆಲ್ಲ ಗ್ರ್ಯಾಂಡಾಗಿರೋ ಕುರ್ತಿ ಇದು ವೇಲ್ಸ್ ಬರುತ್ತೆ ಗೊತ್ತಾ, ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆಲ್ಲ ಕಟ್ ಪೀಸ್ ಶಾಪಲ್ಲಿ ಆ ಥರ ಒಂದು ವೇಲ್ ತೊಗೊಂಡು ಒಂದು ಒಳ್ಳೆ ಡ್ರೆಸ್ ಮಾಡ್ಕೊಳ್ಳೋಣ ಅಂತ ತಗೊಂಡೆ. ಸೊ ದೇವ್ರಿಗೂ ಉಡ್ಸ್ದಂಗೆ ಆಗುತ್ತೆ, ನನಗೂ ಯೂಸ್ ಆಗುತ್ತೆ ಅಂತ. ಆರಾಮಾಗಿ ಫೈವ್ ಹಂಡ್ರೆಡ್ ರುಪೀಸ್ ಬಜೆಟ್ ಫ್ರೆಂಡ್ಲಿಲಿ ಸಿಕ್ತು. ನಿಮಗೂ ಪ್ಲ್ಯಾನ್ ಇತ್ತು ಅಂದರೆ ಹೋಗಿ. ಅವ್ರು ಆಲ್ಮೋಸ್ಟ್ ಒನ್ ಮಂತ್ ಆಗಿದೆ ನಾವು ಸೇಲ್ ಹಾಕಿ, ಇನ್ನೇನು ಮುಗಿತಾ ಬಂತು ಅಂದರು. ಬಟ್ ಸ್ಟಿಲ್ ಇನ್ನು ಟೂ ಹಂಡ್ರೆಡ್ ಟೂ ಫಿಫ್ಟಿ ರುಪೀಸ್ಗೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿರೋ ಸ್ಯಾರೀಸ್ ಇದೆ. ಹೋಗಿ ಒಂದ್ಸಲಿ ನೋಡ್ಕೊಂಡು ಬನ್ನಿ, ಓಕೆನಾ. ಹಾಗೆ ನಾನು ಇನ್ನೊಂದು ಸ್ಯಾರಿ ತೊಗೊಂಡೆ, ಅದನ್ನು ತೋರಿಸ್ತೀನಿ. ಎಸ್ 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 ಇದು ಇದೊಂದು ತೊಗೊಂಡೆ ಅಲ್ಲೇ. ಸೊ ಇವಾಗ ಗೊತ್ತಾ, ಈ ಥರ ವೈಟ್ ಬ್ಲೌಸ್ಗೆ ಈ ಥರ ಬ್ಲೂ ಸ್ಯಾರಿ ಕಾಂಬಿನೇಷನ್ ಮಾಡ್ತಾರೆ. ಸೊ ಅದೇ ಥರ ಒಂದು ಸಿಕ್ತು, ನೋಡಿದ ತಕ್ಷಣ ಚೆನ್ನಾಗಿ ಅನ್ನಿಸ್ತು, ತೊಗೊಂಡೆ. ಇದು ಅಷ್ಟೇ ಡಿಸ್ಕೌಂಟ್ ಪ್ರೈಸಲ್ಲಿ ಇತ್ತು. ಎಮ್ ಆರ್ ಪಿ ಬಂದು ನೋಡಿ ಯಾವ ಥರ ಅವರು ಡಿಸ್ಕೌಂಟ್ ಕೊಡ್ತಾರೆ ಅಂತ ತೋರಿಸ್ತೀನಿ, ನಿಮಗೊಂದು ಐಡಿಯಾ ಬರುತ್ತೆ ಅಲ್ಲಿ ಹೋದಾಗ. ಇಲ್ಲಿ ಕಾಣಿಸ್ತಾ ಇದೆಯಾ, ಫೈವ್ ಏಯ್ಟಿ ರುಪೀಸ್ ಇದೆ. ಇದಕ್ಕೆ ಫೈವ್ ಏಯ್ಟಿ ರುಪೀಸ್ಗೆ ಈ ಥರ ಸ್ಯಾರಿ ಎರಡು ಸಿಗುತ್ತೆ. ಇಲ್ಲ ನೀವು ಒಂದು ತೊಗೊಂಡ್ರೆ ಇದ್ರ ಆಫ್ ರೇಟಿಗೆ ಕೊಡ್ತಾರೆ. ನನಗೆ ಅರೌಂಡ್ ಇದು ಟೂ ನೈಂಟಿ ರುಪೀಸ್ ಏನೋ ಆಯಿತು, ಟೂ ನೈಂಟಿ ರುಪೀಸ್ ಆಯಿತು. ಟೂ ನೈಂಟಿನೋ ಟೂ ಏಯ್ಟಿನೋ ಆಯಿತು ಗೊತ್ತಿಲ್ಲ. ಸೊ ಎಸ್, ಚೆನ್ನಾಗಿದೆಯಾ? ಇದಕ್ಕೆ ವೈಟ್ ಕಲರ್ ಒಂದು ಬ್ಲೌಸ್ ತೊಗೋಬೇಕು. ಸೊ ಮೀಶೋದಲ್ಲಿ ಒಂದು ನೋಡಿದ್ದೀನಿ ವೈಟ್ ಕಲರ್ ಬ್ಲೌಸು, ಅದು ಹೇಗೆ ಬರುತ್ತೆ ಗೊತ್ತಿಲ್ಲ. ಇಲ್ಲ ಅಂದರೆ ಅದು ತರ್ಸಿ ನೋಡ್ತೀನಿ, ಚೆನ್ನಾಗಿದ್ರೆ ಅದನ್ನೇ ಮಾಡ್ಕೋತೀನಿ, ಇಲ್ಲಾಂದರೆ ಒಂದು ತೊಗೊಂಡು ಬಫ್ ಸ್ಲೀವ್ಸ್ ಇಟ್ಟು ಹೊಲಿಸ್ಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ, ಇನ್ನೇನು ಹಬ್ಬಗಳು ಸ್ಟಾರ್ಟ್ ಅಲ್ವಾ, ಗಣಪತಿ ಹಬ್ಬ ಇದೆ, ಅದು ಇದು ಹಬ್ಬಗಳಿದ್ದಾವೆ. ಸಿ ನೋಡಿ ಚೆನ್ನಾಗಿದೆಯಾ? ಸೊ ಅಷ್ಟೇ ಗೈಸ್. ರವಿ ಸಿಲ್ಕ್ಸ್ ಎಲ್ಲಿರೋದು ಅಂತ ನೀವು ಕೇಳ್ತೀರಾ ಮತ್ತೆ. ರವಿ ಸಿಲ್ಕ್ಸ್ ಇರೋದು ಗೋಪಿ ಸರ್ಕಲ್ ಇದೆ ಅಲ್ಲ, ಗೋಪಿ ಸರ್ಕಲ್ ನೀವು ಹೋಗಿ ಕೇಳಿದ್ರೆ ಗೋಪಿ ಸರ್ಕಲ್ ಯಾರಾದರೂ ಹೇಳ್ತಾರೆ ರವಿ ಸಿಲ್ಕ್ಸ್ ಎಲ್ಲಿದೆ ಅಂತ. ನಿಮಗೆ ಕಾಣಿಸುತ್ತೆ, ಮೇನ್ ರೋಡಲ್ಲೇ ಇರುತ್ತೆ. ಗಾಂಧಿ ಬಜಾರ್ ರವಿ ಸಿಲ್ಕ್ಸಲ್ಲಿ ಈ ಥರ ಆಫರ್ ಇಲ್ಲ. ಇದು ಗೋಪಿ ಸರ್ಕಲ್ ಇದೆ ಅಲ್ಲ, ಅಲ್ಲಿಗೆ ಹೋಗಿ ಅಲ್ಲಿ ನಿಮಗೆ ಸಿಗುತ್ತೆ, ಓಕೆನಾ? ಅಷ್ಟೇ. ಬನ್ನಿ ಇವಾಗ ಪಾಪು ದಾಟಿದ್ದು ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ. ಹಂಗೆ ಕಂಟಿನ್ಯೂ ಮಾಡೋಣ ವ್ಲಾಗ್ನ.
ಎಸ್, ಬನ್ನಿ ಈಗ ಪಾಪು ಹೇಗೆ ಹೊಸ್ಲು ದಾಟ್ತಾಳೆ ಅನ್ನೋದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಈ ವಿಡಿಯೋ ಬಂದು ದೀಪು ಮಾಡಿರೋದು, ಇದು ನಾನು ಕೂಡ ನೋಡಿಲ್ಲ, ಅವ್ರ ಫೋನಲ್ಲಿ ಮಾಡಿರೋದು. ನಾನು ಒಂದು ಪಾರ್ಸಲ್ ಇದೆ ಸಿ ಬಂತು ಅಂತ ನಾನು ಸ್ವಲ್ಪ ಹೊರಗೆ ಹೋದೆ, ಕೆಳಗೆ ಹೋದೆ ನಮ್ಮ ಮನೆಯಿಂದ. ಆವಾಗ ಪಾಪು ನನ್ನ ಹಿಂದೆ ಬಂದ್ಲಂತೆ, ಬಂದ್ಬಿಟ್ಟು ಈ ಥರ ಹೊಸ್ಲು ದಾಟಕ್ಕೆ ಹೋದ್ಲಂತೆ. ದಾಟೋದನ್ನು ತಡಿಯೋದು ಬೇಡ ಅಂತ ಅವತ್ತು ಹೊಸ್ಲನ್ನ ದಾಟಿಸಿದ್ದಾರೆ.
ಹುಡುಗಿಡ್ಸ್ಕೊಂಬಿಟ್ಟತ್ತು.
ನಮ್ಮದು ಹೊಸ್ಲು ಎಲ್ಲರ ಮನೆ ಹೊಸ್ಲು ಥರ ಇಲ್ಲ ಆಯಿತಾ, ಒಂದು ಸ್ವಲ್ಪ ತುಂಬ ಮೇಲಿದೆ. ಯಾಕೆಂದರೆ ಏನೋ ನೀರು ಒಳಗೆ ಹೋಗ್ಬಾರ್ದು, ನಮ್ಮದು ಮೇಲಿದೆ ಅಲ್ಲ ಮನೆ.
ಕೈ ಕೈ.
ಸೊ ಆರ್ ಸಿ ಸಿ ಎಲ್ಲ ಇದೆ ಮುಂದ್ಗಡೆ ಅಂತ ಈ ಥರ ಮಾಡಿದ್ದೀವಿ ಅಂತ ಹೇಳಿದರು ಓನರು. ಸೊ ತುಂಬಾ ಕೆಳಗಿದೆ ಅದು, ನೋಡಿದ್ರಲ್ಲ ಡೌನು, ದೊಡ್ಡ ಹೊಸ್ಲು ಅಂತಲೇ ಹೇಳ್ಬೋದು. ಸೊ ಅದನ್ನೇ ದಾಟಿದ್ಲು ಅವಳು, ದಾಟ್ಬಿಟ್ಟು ಹೋಗಿ ಕುತ್ಕೊಂಡು ನಗಾಡ್ತಾ ಇದ್ಲು.
ಪಾಪುಣಿ.
It is very cute ಅಲ್ವಾ. ನನಗಂತೂ ಅವಳು ದಿನ ದಿನ ಬೆಳೀತಾ ಇರೋದು ಒಂದು ಕಡೆ ತುಂಬ ಅಂದರೆ ತುಂಬ ಖುಷಿ ಇದೆ, ತುಂಬ ಅಂದರೆ ತುಂಬ ಬೇಜಾರು ಇದೆ. ಎಷ್ಟು ಬೇಗ ದೊಡ್ಡವಳಾಗ್ತಾಳಲ್ಲಪ್ಪ, ಈ ವಯಸ್ಸಲ್ಲಿ ನಮಗೆ ಮತ್ತೆ ಸಿಗಲ್ಲ ಮಕ್ಕಳು ಅಂತ ಅಂದಾಗ ಒಂಥರ ಬೇಜಾರಾಗುತ್ತೆ ಅಲ್ವಾ. ಸೊ ಎಲ್ಲ ಮದರ್ಸ್ಗೂ ಇದು ಫೀಲ್ ಆಗೇ ಆಗಿರುತ್ತೆ ನ್ಯೂ ಮಾಮ್ಸ್ಗೆ ಅಂತ ಅಂದ್ಕೊತೀನಿ. ಎಸ್, ಬನ್ನಿ ಈಗ ಅದು ಆಗಿ ಒಂದು ಟೂ ತ್ರೀ ಡೇಸ್ ಆದಮೇಲೆ ನಾವು ಹೊಸ್ಲು ಪೂಜೆ ಮಾಡಿದ್ದು. ತಕ್ಷಣಕ್ಕೆ ಮಾಡಿದ್ಮೇಲೆ ನಮ್ಮಮ್ಮ ಹಾಗೆ ಸುಮ್ಮನೆ ಮಾಡಿದರು. ಯಾಕೆ ಅಂತ ಅಂದರೆ ನಾನು ಅವಳು ಹೊಸ್ಲು ದಾಟಿದ್ದ ದಿನ ಒಂದು ನನಗೆ ಪಿರಿಯಡ್ಸ್ ಇತ್ತು. ಸೊ ನನ್ನ ಪಿರಿಯಡ್ಸ್ ಇದ್ದಿದ್ದರಿಂದ ನಾವು ಅವತ್ತೇನು ಈ ರೀತಿ ಪೂಜೆ ಮಾಡಿರಲಿಲ್ಲ. ಅದು ಮುಗಿಸ್ಕೊಂಡೇ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ಅದಕ್ಕೆ ಇವತ್ತು ಮಾಡ್ತಾಯಿದ್ದೀವಿ.
ಹಾಯ್ ಗಾಯ್ಸ್, ಪಾಪುಗೆ ಹೊಸ್ಲು ದಾಟಿದಾಳೆ ಅಂತ ಲಾಸ್ಟ್ ಟೈಮ್ ಹೇಳಿದ್ನಲ್ಲ, ಅದ್ರದ್ದು ಪೂಜೆ ಮಾಡ್ತಾ ಇದ್ದೀವಿ ಇವಾಗ. ಹೇಗಾಗತ್ತೆ ಏನು ಅಂತೆಲ್ಲ ತೋರಿಸ್ತೀವಿ ಬನ್ನಿ. ರೆಡಿನಾ ರೆಡಿನಾ? ಇಲ್ಲಿ ನಮ್ಮಮ್ಮ ಎಲ್ಲ ಜೋಡಿಸ್ಕೊಂಡು ಇಟ್ಕೊಂಡಿದ್ದಾರೆ ನೋಡಿ.
ಸೊ ನಾನೊಂದು ಸಿಂಪಲ್ಲಾಗಿ ಕುರ್ತಿನ ಹಾಕ್ಕೊಂಡಿದ್ದೆ. ಏನಿಲ್ಲ, ನೀವೆಲ್ಲ ಹೇಗೆ ಪೂಜೆ ಮಾಡ್ತೀರೋ ಅದೇ ರೀತಿ ನಾವು ಪೂಜೆ ಮಾಡ್ತಿದ್ದೀವಿ. ಸ್ವೀಟು ಮಂಡಕ್ಕಿ ಎಲ್ಲ ತೊಗೊಂಡು ಬಂದು, ನಾನು ಇದಕ್ಕೆ ಹೋಗಿದ್ನಲ್ಲ ಗಾಂಧಿ ಬಜಾರ್ಗೆ, ಒಳ್ಳೆ ಮೈಸೂರು ಪಾಕ್ ತೊಗೊಂಬಂದಿದ್ದೆ, ವೆಂಕಟೇಶ್ವರ ಮೈಸೂರು ಪಾಕ್. ಅದನ್ನು ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಹೇಗಾಗುತ್ತೆ ಅಂತ ನೀವೇ ನೋಡಿ.
ಎಸ್, ಈಗ ಅವತ್ತು ದಾಟಿದ್ಲಲ್ಲ, ಪೂಜೆ ಮಾಡಬೇಕಲ್ಲ, ಅದಕ್ಕೋಸ್ಕರ ಇನ್ನೊಂದ್ಸಲಿ ದಾಟಕ್ಕೆ ಬಿಡ್ತಾಯಿದ್ದೀವಿ. ಅವಳೇನು ದಿನಕ್ಕೆ ಒಂದು ನಾಲ್ಕೈದು ಸತಿ ದಾಟ್ತಾಳೆ. ಬಟ್ ಅವತ್ತು ಪೂಜೆ ಮಾಡಬೇಕಾದ್ರೆ ಎಷ್ಟೊತ್ತು ನಮಗೆ ಕಾಡಿಸಿದ್ಲು ಗೊತ್ತಾ, ನಮಗಂತೂ ಯಾಕೆ ಹಿಂಗೆ ಮಾಡ್ತಿದ್ದಾಳೆ ಅಂತ. ಬಟ್ ಅದು ನೋಡಿ ಇವಾಗ ಕಾಣಿಸ್ತಾ ಇದೆ ನಿಮಗೆ ಹೊಸ್ಲು ನಮ್ದು ಹೇಗಿದೆ ಅಂತ. ಸ್ವಲ್ಪ ತುಂಬ ಡೌನ್ ಇದೆ ಅಲ್ಲ. ಸೊ ಅವಳು ಎಲ್ಲಿ ಹಿಂಗೆ ದಬಾಕೊಂಡ್ಬಿಡ್ತಾಳೆ, ಯಾಕೆಂದರೆ ತುಂಬ ಅಭ್ಯಾಸ ಇರಲ್ಲ ಅಲ್ವಾ, ಎಲ್ಲಿ ದಬಾಕೊಂಡ್ಬಿಡ್ತಾಳೋ ಅಂತ ಸಿಕ್ಕಾಪಟ್ಟೆ ಭಯ ಆಗ್ತಾಯಿತ್ತು. ಅದಕ್ಕೆ ನಾನು ಅವಳು ಬರಬೇಕಾದ್ರೆ ಎಲ್ಲ ಹಿಂದಿಂದೆ ಕೈ ಇಟ್ಕೊತಾ ಇದ್ದೆ. ನಮ್ಮಮ್ಮ ಹಂಗೆ ಮಾಡಬೇಡ ಬಿಡು, ನಾವೇ ಇಳಿಸ್ದಂಗೆ ಆಗುತ್ತೆ, ಅವಳೇ ಬರಲಿ ಅಂತ. ಬಟ್ ನನಗೆ ಭಯ ಆಗ್ತಾಯಿತ್ತು. ಅದು ತುಂಬ ಡೌನ್ ಇದೆ, ನಿಮಗೆ ಹೇಗೆ ಕಾಣಿಸುತ್ತೋ ಗೊತ್ತಿಲ್ಲ. ಎಲ್ಲಿ ಹಿಂಗೆ ತಿರ್ಕೊಂಬಿಡ್ತಾಳೋ, ಬುಲ್ಡೆಗೆಲ್ಲ ಹೊಡ್ತಾ ಬಿದ್ದುಬಿಡುತ್ತೋ, ಟೈಲ್ಸಿಂದು ತುಂಬ ಹೊಡ್ತಾ ಬೀಳುತ್ತೆ ಅಲ್ವಾ, ಅದಕ್ಕೆ ನಾನು ಹಂಗೆ ಇಟ್ಕೊಂಡು ಇಟ್ಕೊಂಡೇ ಇದು ಭಯ ಪಡ್ತಾಯಿದ್ದೆ. ಸೊ ಬಂದ್ಬಿಟ್ಟು ಮಂಡಕ್ಕಿ ಇದು ಎಲ್ಲ ಚೆಲ್ಲಿ ಕುತ್ಕೊಂಡ್ಲು. ಸೊ ಹೇಗೆ ಅನ್ನಿಸ್ತು ನಿಮ್ಮ ಪಾಪು ಎಷ್ಟನೇ ತಿಂಗಳಲ್ಲಿ ಹೊಸ್ಲು ದಾಟಿತ್ತು ಅಂತ ಎಲ್ಲ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಆಯಿತಾ. ಅವಳಿಗೂ ಒಂಚೂರೇ ಚೂರು ಸೊ ಹಂಗೆ ಸ್ವೀಟ್ನ ನೆಕ್ಸಿದೆ. ಆಮೇಲೆ ಮಂಡಕ್ಕಿ ಒಂದು ಎರಡು ಕಾಳು ಕೊಟ್ಟೆ, ತಿನ್ಕೊಂಡ್ಲು. ಯಪ್ಪ ಸಾಲಿಡ್ಸ್ ಏನೂ ತಿಂತಾ ಇಲ್ಲ ಗೈಸ್. ನಾನು ಇನ್ನೊಂದು ವ್ಲಾಗಲ್ಲಿ ನಿಮ್ಮ ಹತ್ರ ಇದ್ರ ಬಗ್ಗೆ ಶೇರ್ ಮಾಡ್ಕೋತೀನಿ ಆಯಿತಾ, ಅದು ನೆಕ್ಸ್ಟ್ ವ್ಲಾಗಲ್ಲಿ ಮಾತಾಡೋಣ. ಹಾಗೆ ಮಂಡಕ್ಕಿ ಅದನ್ನೆಲ್ಲ ಅಕ್ಕಪಕ್ಕದ ಮನೆಯವರಿಗೆ ಕೊಡೋದು ಅದೊಂಥರ ಶಾಸ್ತ್ರ ಅಲ್ವಾ, ಅದಕ್ಕೋಸ್ಕರ ಇಲ್ಲಿ ಮಂಡಕ್ಕಿ ಎಲ್ಲ ಕೊಟ್ಟು ಬಂದೆ. ನಾನಂತೂ ಡೈಲಿ ಅವಳಿಗೆ ಏನೇ ಮಾಡಿದ್ಲು ಮಾಡಿದ್ರೂ, ನಾವು ಅವಳಿಗೇನೇ ಮಾಡಿದ್ರು ಎಲ್ಲದನ್ನು ಕ್ಯಾಪ್ಚರ್ ಮಾಡಿ ಇಟ್ಕೊಳ್ತೀನಿ. ಸೊ ಯಾವತ್ತಾದರೂ ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ ಒಂದು ವರ್ಷದ ಹಿಂದೆ ವೀಡಿಯೋ ನೋಡಿದ್ರೂ ಅಷ್ಟೇ ಖುಷಿ ಆಗಬೇಕು, ಒಂಥರ ಚೆನ್ನಾಗಿರುತ್ತೆ. ಸೊ ಒಂಥರ ಮೆಮೊರಿ ಕ್ರಿಯೇಟ್ ಮಾಡ್ಕೊಂಡಂಗೆ ಇರುತ್ತೆ. ಅಂಬೆ ಅಂಬಾರಿ ಮಾಡಿಸ್ತಾ ಇದ್ದಾರೆ ನೋಡಿ. ಇಲ್ಲಿ ಅಮೆಝಾನಿಂದ ಒಂದು ಆರ್ಡರ್ ಬಂದಿತ್ತು, ಬಿ ಬಿ ಕ್ಯೂ ಮಾಡುವಂಥದ್ದು. ಟಿಕ್ಕ, ಚಿಕನ್ ಟಿಕ್ಕ ಆಗಿರ್ಬೋದು, ಬಿ ಬಿ ಕ್ಯೂ ಕೆಂಡದಲ್ಲಿ ಸುಟ್ಕೊಂಡು ತಿಂತಾರಲ್ಲ, ಸೊ ಆ ಥರದ್ದು ಒಂದು ಮಾಡುವಂಥದ್ದು ತರಿಸಿದ್ದೀನಿ. ನಿಮ್ಗೆ ಹೇಗಿದೆ ಅನ್ನೋದು ತೋರಿಸ್ತೀನಿ.